ಬಾಟ್ಲಿ ಬೇಕು ನಿಮಗೆ ಸೋಡಾ?
ಹಾ?
ಸೋಡಾ ಎಷ್ಟು ಬಾಟ್ಲಿ ಬೇಕು?
ಎಲ್ಲ ಒಂದ್ 15 ಹೇಳಿದ್ವಿ.
15 ಹೇಳಿದ್ಯಾ?
ಹಾ.
20 ರೂಪಾಯಿ ಒಂದ್ ಕಡಿಮೆ ಇಲ್ಲಪ್ಪ.
ಏ, 15 ಮಾಡ್ಕೋಬೇಕು ನೀವು.
ಇಲ್ಲ ಅಣ್ಣ, ಬರಲ್ಲ.
ನಾವ್ ಯಾಕಂದ್ರೆ ಬಾಳ ತಗೊಂಡದಲ್ಲ, ಡಿಸ್ಕೌಂಟ್ ಕೊಡ್ಬೇಕು.
ದುಬಾರಿ ಆಗೈತೆ ಅಣ್ಣ, ಈಗೆಲ್ಲ ದುಬಾರಿ ಆಗೈತೆ. ಹಂಗ್ ಬರಲ್ಲ ಅಣ್ಣ, ಈಗೆಲ್ಲ ದುಬಾರಿ ಆಗೈತೆ. ಸಿಲಿಂಡರ್ ದುಬಾರಿ ಆಗೈತೆ, ಎಲ್ಲ ದುಬಾರಿ ಆಗೈತೆ.
ಇಲ್ಲ ರೀ, ಒಂದೆರಡು ಆದ್ರೆ ತಾಳ್ರಿ, 20 ರೂಪಾಯಿ.
10 ಪೈಸೆ ಕಡಿಮೆ ಇದ್ರೆ ತಾಳಲ್ಲ. ಬೇಕಾ ಬೇಡ? ಬರಲ್ಲ ಅಣ್ಣ ಹಂಗೆ. 15 ಅಲ್ಲ, 20 ತಗಂದ್ರು ಒಂದೇ ರೇಟೇ ನಮ್ದು.
ಹೌದಾ?
ಅಣ್ಣ, ಬೇಗ ಬೇಗ 20 15 ಸೋಡಾ ಹಾಕಣ. 15 ಸೋಡಾ 20 ರೂಪಾಯಿ ಕಡಿಮೆ ಇಸ್ಕೊಬಿಡ ಅವ್ರ ಕಡೆ. ಮತ್ತೆ ಎಷ್ಟು? 15 ಬೇಕಾ? ಎಷ್ಟು ಬೇಕು?
15 ಬೇಕ್ರಿ.
15 ಬೇಕಾ?
ಹಾ.
ಮತ್ತೆ ರೊಕ್ಕ ಕೊಡೋಣ.
ರೊಕ್ಕ ಕೊಡಲ್ರಿ.
ಮತ್ತೆ ಕುಡ್ದು ಹಂಗ ಹೋದ್ರೆ ಏನ್ ಮಾಡ್ತೀರಿ ನೀವು? ರೆಡಿ ಐತಿದು?
ಬೆಳಿಗ್ಗೆ ಕೊಡ್ತೀವಿ ರೊಕ್ಕ, ಬೆಳಿಗ್ಗೆ, ಸಾಲ ಕೊಡಲ್ಲ.
ಹಾ. ಹಾ, ಈಗ ನೋಡಪ್ಪ, ಸಾಲ ಏನಿಲ್ಲ. ಈಗ ಕುಡಿಬೇಕು, ಈಗ ರೊಕ್ಕ ಕೊಟ್ಟು ಹೋಗ್ಬೇಕು.
ನಮ್ದು ಇದೇ ಊರ್ರಿ, ಬೆಳಗ್ಗೆ ಬಂದ್ ಕೊಡ್ತೀವಿ.
ಅಣ್ಣ, ಇದೇ ಊರಾದ್ರೂ ನಾವ್ ಬಿಟ್ಟು ಬಂದಿರೋರಣ. ಇಲ್ಲೆಲ್ಲ ನಾವ್ ದುಡಿಮೆ ಮಾಡಕ್ ಬಂದಿರೋರು.
ಅಲ್ಲ, ನಾಳೆ ಇಲ್ಲೇ ಇರುತ್ತಾನೆ ಗಾಡಿ.
ಬರಲ್ಲ ಅಣ್ಣ, ಬರಲ್ಲ ಅಣ್ಣ. ಗಾಡಿ ಇಲ್ಲಿ ಇರಂಗಿಲ್ಲ, ಬೆಳಿಗ್ಗೆ ಹೋಗೋದು.
ನಮ್ದು ಡೀಟೇಲ್ಸ್ ತಾಳ್ಲಿ ಅವ್ರು.
ನಡೆಯಲ್ಲ ಅಣ್ಣ.
ನಡೆಯಲ್ಲ.
ಇಲ್ಲ ಅಣ್ಣ, ಇಲ್ಲಿ ಕೆಲ್ಸಗಾರ ನಾವ್ ದುಡ್ಡು ಕೊಡ್ಬೇಕಾ ಅವ್ರಿಗೆ? ಕೆಲಸ ಮಾಡಿದ್ರಿಗೆ ಹಂಗ ಕೊಡಕ್ಕಾಗತ್ತೇನು? ಹಾ.
ಹಂಗ್ ಮಾಡ್ಬೇಡ್ರಿ.
ಬರಲ್ಲ.
ನಾವ್ ಇದೇ ಊರವ್ರೇ, ನಾವೇನ್ ಬೇಲೂರವ್ರಲ್ಲ.
ಕೊಡ್, ಇಲ್ಲಿ ಕೊಡ್ರಿ ಇಲ್ಲಿ. ತಾಳ ಸೋಡಾ.
ಏ, ಫೋಟೋಗ್ರಾಫರ್.
ಇರೋಣ ಇರೋಣ.
ಹಾ, ಎಲ್ಲ ನಮ್ಮ ಅಕ್ಕಾರ ಅವ್ರು.
ಹಾ, ಆರೆಂಜ್ ಇಲ್ಲ, ಮಸಾಲೆ ನಿಂಬೆ.
ಆರಂಜಿ ಇಲ್ಲ ಅಣ್ಣ.
ಮಸಾಲೆ ನಿಂಬೆ.
ಎಷ್ಟಾದ್ರಿ ಲೆಕ್ಕ ತಾಳ್ರಿ.
ಅಣ್ಣ, ಲೆಕ್ಕ ನೋಡ, ನಾಲ್ಕಾಗ್ಯಾವ ನೋಡ, ನಾಲ್ಕಾಗ್ಯಾವ.
ಮಸಾಲೆ ಕೊಡಪ್ಪ.
ಮತ್ತೆಷ್ಟ್ ಬೇಕಪ್ಪ?
ಅಲ್ಲ, 15 ತಗೊಂಡ್ರೆ ಒಂದೆರಡು ಎಕ್ಸ್ಟ್ರಾ ಕೊಡ್ಬೇಕು.
ನಾಲ್ಕಾಗ್ಯಾವ ಈಗ. ಇಲ್ಲ ಅಣ್ಣ, ಹಂಗ್ ಬರಲ್ಲ ಅಣ್ಣ. ಒಂದನು ಫ್ರೀ ಕೊಡಂಗಿಲ್ಲ ಅಣ್ಣ.
ಮತ್ತೆ ಇಲ್ಲಿ ಗಾಡಿ ನಿಲ್ಸಂಗಿಲ್ಲ ನೀವು.
ಅಣ್ಣ, ನಾವೇನ್ ಇದು ಬಂದಿಲ್ಲ ಅಣ್ಣ, ಜಾತ್ರೆಗೆ 2 ದಿನ ಇರ್ತೀವಣ್ಣ ಅಷ್ಟೇ.
ಆಗಲ್ರಿ, ನಾವ್ ಒಂದೆರಡು ತಗೊಂಡಿಲ್ಲಲ್ಲ, ಬಾಳ ತಗೊಂಡಿದ್ದೇವೆ.
ಬರಲ್ಲ ಅಣ್ಣ. ನಾವ್ ಬಂಡವಾಳ ಲಕ್ಷ ಗಟ್ಲೆ ಬಂಡವಾಳ ಹಾಕಿ ಇದಕ್ಕೆ.
ನೀವು ಲಕ್ಷ ಹಾಕಿರ್ಬೋದು, ನಾವೇನು ಕೇಳ್ತೀವಿ?
ಬರಲ್ಲ ಅಣ್ಣ. ಹಂಗ.
ಒಂದೆರಡು ತಗೊಂಡ್ರೆ ನಾವ್ ಕೇಳ್ತಿರ್ಲಿಲ್ಲ.
ಹಂಗ್ ಬರಲ್ಲ ಅಣ್ಣ. ನೀವ್ 20 ತಗಂದ್ರು ಒಂದ್ ಫ್ರೀ ಕೊಡಕ್ ಬರಲ್ಲ ಅಣ್ಣ.
ನೋಡ್ರಿ, ಹಂಗ್ ಮಾಡ್ಬೇಡ್ರಿ.
ನೋಡಂಗಿಲ್ಲ ಏನಿಲ್ಲ ಅಣ್ಣ. ಸ್ವಲ್ಪ ಸ್ಟ್ರಾಂಗ್ ಆಗಿರ್ತೈತೆ ಅಣ್ಣ. ಒಂದ್ ಸ್ವಲ್ಪ ಚೆನ್ನಾಗ್ ಕುಡ್ದ್ ಬಿಟ್ರೆ ಜೀರ್ಣನ ಆಕತಿ. ಬಾರಪ್ಪ, ಈ ಕಡೆ ಬಾರತ್ತಮ್ಮ, ಈ ಕಡೆ ಬಾರ.
ಇಲ್ಲೇ ಕೇಳತ್ತಾಗ ಆ ಕಡೆಗೆ.
ಅಲ್ರಿ, ಡಿಸ್ಕೌಂಟ್ ಕೊಡ್ಲಿಲ್ಲ ಅಂದ್ರೆ ಹೆಂಗ್ರಿ ನೀವು?
ಈ ಕಡೆ. ಅಣ್ಣ, ಡಿಸ್ಕೌಂಟ್ ಏನಿಲ್ಲ ಅಣ್ಣ. ಕೊಡ್ರಿ, ಇಲ್ಲೊಂದ್ ಕೊಡ್ರಿ, ಅಲ್ಲಿ ಕೊಡ್ರಿ, ಹೆಣ್ಮಕ್ಳಿಗೆ ಕೊಡ್ರಿ. ಅದು ಅಣ್ಣ, ಆ ಕಡೆಗೆ ಒಂದ್ ಎರಡು ಕೊಟ್ಟು ಬಿಡ್ರಿ ಖಾಲಿ ಅವ್ರಿಗೆ.
ಯಾವ್ದು ಬೇಲ್ಪುರಿ?
ಬೇಲ್ಪುರಿ ಇಲ್ಲಿ ಸಿಗಲ್ಲ ಅಣ್ಣ, ಸೌಡ ಅಷ್ಟೇ. ನೀವೆಲ್ಲ ಅಣ್ಣ ಎಲ್ಲೇ ಇರೋದ್ ಜಾಗ ಇದ್ ಕೇಳಿದ್ರೆ ಬೇಲ್ಪುರಿ ಸಿಗ್ತದೆ ಅಂತ. ಅಲ್ಲಿ ಬಾರಪ್ಪ ತಮ್ಮ, ಆ ಕಡೆ ಬಾರ.
ಇಲ್ಲೇ ಕೊಡಪ್ಪ.
ನಿಮ್ಮೆ ಸೌಡ ಬೇಡ.
ಎಲ್ಲ ಮಸಾಲ.
ಮಸಾಲ.
ಕೊಟ್ಬಿಡಪ್ಪ ನನಗೆ ಕೊಡಮ್ಮ.
ತಾಣ ಹಿಂಗ್ ಕಲಸ್ತಾ ಇಲ್ಲ, ಒಂದ್ ಸ್ವಲ್ಪ ಹಂಗೆ ಚಮಚ ಕೊಡಿಲ್ಲಿ, ಹಾಕಿದಕ್ಕೆ. ಬಾಳ ಅರ್ಜೆಂಟ್ ಇದ್ರೆ ಹಾಕಿದ್.
ಈ ತರ ಕಲಸ್ತಾರೆ.
ಈ ಕಡೆ ಬಾರ್ ತಮ್ಮ, ಈ ಕಡೆ ಬಾರಪ್ಪ ಯಪ್ಪ.
ಈ ಕಡೆ ಬರಪ್ಪ ಮುಂದ್ಗಡೆಗೆ.
ಲೆಕ್ಕ ಸಿಗಲ್ಲ ತಮ್ಮ, ನಮಗೆ ಲೆಕ್ಕ ಸಿಗಲ್ಲ, ಬಾ ಮುಂದ್ ಬಾ.
ಕೊಡ ಕೊಡ ಅಂದ್ರೆ ಕುಡಿಯೋಣ ಅಲ್ಲ. ಇಲ್ಲಿ ಮುಂದ್ಗಡೆ ಬರ್ರಪ್ಪ, ಸೋಡಾ ಕುಡಿಯೋರು.
ಅಣ್ಣ, ಲೆಕ್ಕ ಎಷ್ಟಾಯ್ತು? ಲೆಕ್ಕ ಇಟ್ಕೊಂಡ್ಯಾ?
ಬ್ರಾಂದಿ ಕುಡ್ದಂಗ.
ನೋಡಾಗಿಲ್ಲ.
ಹಾ ತಮ್ಮ, ಇಲ್ಲಿ ಹಾಕ್ತ ತಡಪ್ಪ. ಹಾಕಿದ್.
ಕೊಟ್ಬಿಡಪ್ಪ ಒಂದು.
ಮತ್ತೆ ಅರ್ಜೆಂಟ್ ಮಾಡ್ತೀರಿ ನೀವು.
ಚೆಲ್ಬೇಡ್ರಿ, ದುಡ್ಡು ಜಾಸ್ತಿ ಅಂತ ಅಲ್ಲೇ ಚೆಲ್ ಕೊಟ್ರೆ.
ಅಲ್ಲ ಅಣ್ಣ, ಅರ್ಜೆಂಟ್ ಸ್ವಲ್ಪ 5 ನಿಮಿಷ ತಗೊಂಬಕ್ಕಣ ನೀವು.
ನೀವು ಸೂಕ್ಷ್ಮ ಇರ್ಬೇಕ್ರಿ ಅಲ್ಲಿ ಒಳಗಡೆ.
ಎಷ್ಟದು? 9 ಅಲ್ವಾ?
12 ಹಾಕಿದ್ದೆ ಟೋಟಲ್ ಈಗ ಮುಗಿದ್ರೆ 12.
ಹಾ.
ಅಮ್ಮ, ಇದು ಎರಡು ಹಾಕಿ.
ಅಲ್ಲಿ ಇನ್ನೊಂದು
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ. ಇದೊಂದ್ ಕೊಡ್ರಿ, ಈ ಕಡೆ ಒಂದ್ ಕೊಡ್ರಿ. ಕೊಡ್ದತ್ ಕೊಡ್ದತ್ ತಮ್ಮ, ಕೊಡ್ದತ್. ಒಂದ್ ಸ್ವಲ್ಪ ಅರ್ಜೆಂಟ್ ಮಾಡ್ಬೇಡ ತಮ್ಮ. ನೀವು ಅರ್ಜೆಂಟ್ ಮಾಡಿದ್ರೆ ಹೆಂಗಪ್ಪ? ಎರಡ್ ಕೈ ಇದು ಕೆಲಸ.
ಏ, ಇನ್ನೊಂದ್ ಕೊಡ್ರಪ್ಪ ಇಲ್ಲಿ. ಎಷ್ಟಾದ್ರು?
12 ಅದು.
ಇದಾದ್ರ 12 ಹಾಕತ್ತಣ. ಇದಾಕ್.
ಇಲ್ಲ.
ಇನ್ನ ಎಷ್ಟು ಬೇಕಿನ?
15 ಸರಿಯಾಗಿ ಕೊಟ್ಬಿಡ್ರಿ.
15 ಸರಿನಾ ಅಣ್ಣ? ಒಂದ್ 5 ನಿಮಿಷ ತಗೊಂಡ್ ಅವ್ರದ್ದು ಒಂದ್ ಸ್ವಲ್ಪ ಕೊಟ್ಬಿಡ್ದತ್.
ಏ, ಇಲ್ಲ, 12 12 ಆಗಿದೆ.
ಅವ್ರದ್ದು ಅರ್ಜೆಂಟ್. ತಗೋಣ ಅಣ್ಣ, ತಗೋಣ.
ಅಮ್ಮಮ್ಮ, ನೀನ್ ಕೊಡಿ, ಅಂಗಡರ್ ಒಂದು ಕೊಡಿರ್ರಿ.
ಏ, ನಮಗೆ ಫ್ರೀ ಅಣ್ಣ. ಈಗ 12 ಆಗ್ಯಾವ, ಇನ್ನು ಮೂರ್ ಕೊಡ್ಬೇಕಾ?
ಇನ್ನು ಮೂರು.
ಇನ್ ಎರಡು ಹಾಕ್ಬಿಡು, ಇನ್ ಎರಡು ಹಾಕ್ಬಿಡು. ಇವ್ರಿಗೆ ಒಂದ್ ಎರಡು ಹಾಕು. ಅಣ್ಣ, ನಿಮಗೆ ಮಸಾಲೆನಾ? ಇವ್ರಿಗೆ ಮಸಾಲೆ ಹಾಕು, ಇನ್ನೊಂದ್ ಮಸಾಲೆ ಹಾಕ್ಬಿಡು.
ಅವ್ರು ಬೇರೆಲ್ಲ.
ಹಾ, ಇಲ್ಲ, ಇನ್ ಎರಡು ಹಾಕು ಎಕ್ಸ್ಟ್ರಾ ಮಸಾಲೆ. ಟೋಟಲ್ ನಾಲ್ಕು ಹಾಕು ಮಸಾಲೆ. ಸರಿ, ಸ್ವಲ್ಪ ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ಹಾಕಿ.
ಅಲ್ಲೇ ಇನ್ನೇನ್ ಬೇಕಪ್ಪ? ಸೌಡ, ಸೌಡ ಬೇಕಾ ಅಣ್ಣ? ಸೌಡ.
ಇನ್ನೊಂದ್ ಎರಡು ಕೊಟ್ಬಿಡ್ರಿ.
ಹಾಕಣ್ಣ, ಒಂದ್ 5 ನಿಮಿಷ, 5 ನಿಮಿಷ ಅಣ್ಣ. ಅಣ್ಣ, ಒಂದ್ 2 ನಿಮಿಷ. ಇವೆರಡು ಹಾಕು ಫಸ್ಟ್.
ತಗೋ.
ಏ, ನಿಜವಂತ ಬಾರ.
ಆಯ್ತಣ್ಣ, ಆಯ್ತು. ಸೌಡ, ಸೌಡ.
ಮಾಮ, ಎಷ್ಟಾದಂತಪ್ಪ? ಸರಿಯಾಗಿ ಕಲಸ್ರಿ ನೀವು.
ಅಣ್ಣ, ಕಲ್ಸೆ ಕೊಟ್ಟಿರೋ ಅಣ್ಣ, ಸ್ಟ್ರಾಂಗ್ ಐತಿ.
ಅಲ್ರಿ, ಸರಿ ಮಿಕ್ಸ್ ಮಾಡ್ತಿಲ್ಲಪ್ಪ ನೀವು.
ಏ, ಮಿಕ್ಸ್ ಮಾಡಿದ್ವಿ ಅಣ್ಣ.
ಅಣ್ಣ, ಮಿಕ್ಸ್ ಮಾಡ್ಲ್ದಂಗ ಕುಡಿಯಕ್ ಬರುತ್ತೆ ಅಣ್ಣ ನಿಮ್ಗೆ?
ಎಲ್ಲ ವಸ್ತು ಖಾರ ಪುಡಿ ಎಲ್ಲ ಮ್ಯಾಲೆ ಚೇಲೈತೆ.
ಅಣ್ಣ, ಖಾರ ಪುಡಿ ಹಾಕಿರಿ, ಇಲ್ಲಿ ಕುತ್ಕೊಳ್ಳೋದೇ ಇಲ್ಲ ಅಣ್ಣ, ಎಲ್ಲ ಹೋಗ್ಬಿಡ್ತೀರಿ.
15 ಆದ್ವಾ? ಇನ್ನೆಷ್ಟು ಮ್ಯಾಗ ಕೊಡ್ಬೇಕು?
ಅಣ್ಣ, 12 ಆಗಿದಾವೆ.
12, 2, 14 ಆದ್ವಣ್ಣ.
14 ಆಗ್ತವೆ ಎರಡು ಕೊಟ್ಟು.
ಇನ್ನೊಂದೇನ ಬೇಕಾ?
ಏ, ಇಲ್ಲ.
ಸರಿ, ಅಮೌಂಟ್ ಹಾಕಣ. 14 ಆಗ್ಯಾವ.
ಎಷ್ಟಾಗುತ್ತಣ್ಣ 14ಕ್ಕೆ?
ಲೆಕ್ಕ ಮಾಡೋಣ.
ಹೇಳ್ರಣ್ಣ.
280, 280 ಅಣ್ಣ, 280.
ಅಣ್ಣ.
ಆಯ್ತಾ ಮಂಜ? ಅವ್ನು ಕೊಡ್ಸ. ಅತ್ತ ನೋಡಿ.
ನಮ್ದು ನಮ್ದು.
200?
280 ಹಾಕಣ.
ಸಾಕನ್ರಪ್ಪ, ಏನ್ ನೀವು ಕುಡ್ದ?
280 ಅಣ್ಣ.
ಅಲ್ರಿ, ಡಿಸ್ಕೌಂಟ್ ಏನಿಲ್ಲ?
ಅಣ್ಣ, ಡಿಸ್ಕೌಂಟ್ ಹಾಕೋಣ, ಒಂದ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡತ್ತೆ. ಏನಣ್ಣ ನೀವ್ ಹಿಂಗ್ ಮಾತಾಡ್ತೀರಿ?
ಇಲ್ರಿ, ಏನಾನ ಒಂದ.
ಹಂಗ್ ಬರಲ್ಲ ಅಣ್ಣ. ಹಂಗ್ ಬಂದ್ರೆ ನಾವ್ ಏನಣ್ಣ, ನಾವು ಕೆಲಸ ಮಾಡೋದು.
ಪೈಪ್ ಕೊಡೋಣ ಒಂದು.
ಹಾ, ಒಂದ್ ಪೈಪ್ ತಗೊಳ.
ಡಿಸ್ಕೌಂಟ್ ತಗೊಳ.
ಹಾ, ಇದು ಪೈಪ್ ತಗೋಣ.
ಅಲ್ರಿ, ಒಂದ್ ಇನ್ನೊಂದ್ ಎಕ್ಸ್ಟ್ರಾ ಹಾಕೊಡ್ರಿ.
ತಗೊಳ್ರಿ, ಇನ್ನೊಂದ್ ಪೈಪ್. ಎರಡು ಪೈಪ್ ಫ್ರೀ ಕೊಟ್ಟದ್ ನೋಡೋಣ.
ಬೇಡ, ಇದು ಜ್ಯೂಸ್ ಹಾಕೊಡ್ರಿ.
280, 280.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ.